ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ನೇರವಾಗಿ ಯಾವುದೇ ಫ್ಯಾಕ್ಟರಿಗಳನ್ನ ಕೊಡ್ಲಕ್ಕಿಲ್ಲ, ಅವರಿಗೆ ಅಧಿಕಾರ ಇಲ್ಲ. ದಯಮಾಡಿ ಮಾಧ್ಯಮ ಮಿತ್ರದವರಿಗೆ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು, ಅವ್ರು ಏನಾದರೂ ಫ್ಯಾಕ್ಟರಿಗಳನ್ನ ಕೊಡಬೇಕಾಗಿತ್ತು ಅಂತಂದ್ರೆ, ಕುಮಾರಸ್ವಾಮಿ ಅವರು ಫ್ಯಾಕ್ಟರಿಗಳನ್ನ ಕೊಡಬೇಕಾಗಿತ್ತಂದ್ರೆ ಇಲ್ಲಿ ಇರ್ತಕ್ಕಂಥ ರಾಜ್ಯ ಸರ್ಕಾರ ನಮಗೆ ಏನಪ್ಪ ಅಂದ್ರೆ ಸ್ಥಳ ಮಂಜೂರಿ ಮಾಡಿ ಕೊಡಬೇಕು. ಅವರು ಮಾಡಿ ಕೊಟ್ಟಾಗ ಮಾತ್ರ ಈ ಭಾಗದ ಜನರಿಗೆ ಏನಪ್ಪ ಅಂತಂದ್ರೆ ಗುಳೆ ಹೋಗ್ತಕ್ಕಂಥ ತಪ್ಸ ಕೆಲಸ ಕುಮಾರಸ್ವಾಮಿ ಅವ್ರದ್ದಿರ್ತದೆ. ಅವತ್ತು ಇವ್ರು ಏನಾದ್ರೂ ರಾಜ್ಯ ಸರ್ಕಾರದವರು ಸ್ಥಳ ಕೊಟ್ರೆ, ಆ ಸ್ಥಳ ಕೊಟ್ಟಾಗ ಏನಾದ್ರೂ ಕುಮಾರಸ್ವಾಮಿ ಅವರು ಫ್ಯಾಕ್ಟ್ರಿ ಕೊಡ್ಲಿಲ್ಲ ಅಂದ್ರೆ ನಾವು ವೇದಿಕೆ ಮೇಲೆ ಇದ್ದವ್ರು ಎಲ್ಲರೂ ಕುಮಾರಸ್ವಾಮಿನ ಕೈಕಾಲು ಹಿಡ್ಕೊಂಡನ ಇಲ್ಲಿ ಫ್ಯಾಕ್ಟ್ರಿಗಳು ತರ್ತೀವಿ. ಸರ್ಕಾರ ರಾಜ್ಯ ಸರ್ಕಾರದವರು ಸ್ಥಳ ಕೊಡಬೇಕು. ಇದು ದಯಮಾಡಿ ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರೆಲ್ಲರೂ ಅರ್ಥ ಮಾಡ್ಕೋಬೇಕು. ಕುಮಾರಸ್ವಾಮಿ ಅವರು ಕೇಂದ್ರದಾಗ ಮಂತ್ರಿ ಇದ್ದಾರೆ, ನಮಗ್ ಫ್ಯಾಕ್ಟ್ರಿ ಬೇಕು, ನನಗೂ ಬೇಕು ಫ್ಯಾಕ್ಟ್ರಿ. ನನ್ನ ಕ್ಷೇತ್ರದಲ್ಲಿ ಮೂರು ಸಾವಿರ ಎಕರೆ ಅಂತಂದ್ರೆ ಕೈಗಾರಿಕಾ ಸ್ಥಾಪನೆ ಮಾಡಿದ್ದಾರೆ, ಕೆಮಿಕಲ್ ಫ್ಯಾಕ್ಟ್ರಿಗಳು ಕೊಟ್ಟಾರ, ನಾವು ಸಾಯ್ಲಕತ್ತೀವಿ. ವಿಧಾನಸೌಧದಾಗ ಅನೇಕ ಸಲ ಈ ವಿಷಯನ ಹೇಳಿದ್ದದ. ನಾನು ಹೇಳಿದ ಕುಮಾರಸ್ವಾಮಿ ಅವರಿಗೆ, ಅಣ್ಣ ನನ್ನ ಭಾಗದಾಗ ಏನಪ್ಪ ಅಂತಂದ್ರೆ ನೀವು ಮಂತ್ರಿ ಆದದಕ್ಕೆ ಬಹಳ ಖುಷಿ ಆಗ್ಯಾರ ಅಂತ ನಮ್ಗೆಲ್ಲ ಕುಂದಿರಿಸಿ ಹೇಳಿದ್ರು. ನಾನು ಈ ಭಾಗದಾಗ ಏನೇನು ಬರ್ತದ ಮೊದಲು ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕಕ್ಕೆ ಕೊಡ್ತೀನಿ, ಆದ್ರೆ ಇಲ್ಲಿ ಇರ್ತಕ್ಕಂಥ ಸರ್ಕಾರ ನನಗೆ ಸ್ಪಂದನೆ ಮಾಡಲ್ಲ. ಯಾಕೆ ಸ್ಪಂದನೆ ಮಾಡಲ್ಲ ಅಂತಂದ್ರೆ, ಇಲ್ಲಿ ಏನಾದ್ರೂ ಫ್ಯಾಕ್ಟ್ರಿಗಳನ್ನ ಕುಮಾರಸ್ವಾಮಿ ಅವರು ತಂದ್ರೆ ಈ ಭಾಗದ ಜನ ಏನಪ್ಪ ಅಂದ್ರೆ ಅವರಿಗೆ ಪೂಜ್ಯ ರೂಪದಲ್ಲಿ ನೋಡಿ ಮತಗಳಾಗಿ ಪರಿವರ್ತನೆ ಆಗ್ತದಂತ ತಿಳ್ಕೊಂಡು ಕಾಂಗ್ರೆಸ್ ಸರ್ಕಾರಕ್ಕೆ ಭಯ ಇದೆ, ಅದಕ್ಕೆ ಅವ್ರು ನಮಗೆ ಸ್ಥಳ ಕೊಡಂಗಿಲ್ಲ. ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ನೇರವಾಗಿ ಯಾವುದೇ ಫ್ಯಾಕ್ಟ್ರಿಗಳನ್ನ ಕೊಡ್ಲಕ್ಕಿಲ್ಲ, ಅವರಿಗೆ ಅಧಿಕಾರ ಇಲ್ಲ. ದಯಮಾಡಿ ಮಾಧ್ಯಮ ಮಿತ್ರದವರಿಗೆ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು, ಅವ್ರು ಏನಾದ್ರೂ ಫ್ಯಾಕ್ಟ್ರಿಗಳನ್ನ ಕೊಡಬೇಕಾಗಿತ್ತು ಅಂತಂದ್ರೆ, ಕುಮಾರಸ್ವಾಮಿ ಅವರು ಫ್ಯಾಕ್ಟ್ರಿಗಳನ್ನ ಕೊಡಬೇಕಾಗಿತ್ತಂದ್ರೆ ಇಲ್ಲಿ ಇರ್ತಕ್ಕಂಥ ರಾಜ್ಯ ಸರ್ಕಾರ ನಮಗೆ ಏನಪ್ಪ ಅಂದ್ರೆ ಸ್ಥಳ ಮಂಜೂರಿ ಮಾಡಿ ಕೊಡಬೇಕು. ಅವರು ಮಾಡಿ ಕೊಟ್ಟಾಗ ಮಾತ್ರ ಈ ಭಾಗದ ಜನರಿಗೆ ಏನಪ್ಪ ಅಂತಂದ್ರೆ ಗುಳೆ ಹೋಗ್ತಕ್ಕಂಥ ತಪ್ಸ ಕೆಲಸ ಕುಮಾರಸ್ವಾಮಿ ಅವ್ರದ್ದಿರ್ತದೆ. ಅವತ್ತು ಇವ್ರು ಏನಾದ್ರೂ ರಾಜ್ಯ ಸರ್ಕಾರದವರು ಸ್ಥಳ ಕೊಟ್ರೆ, ಆ ಸ್ಥಳ ಕೊಟ್ಟಾಗ ಏನಾದ್ರೂ ಕುಮಾರಸ್ವಾಮಿ ಅವರು ಫ್ಯಾಕ್ಟ್ರಿ ಕೊಡ್ಲಿಲ್ಲ ಅಂದ್ರೆ ನಾವು ವೇದಿಕೆ ಮೇಲೆ ಇದ್ದವ್ರು ಎಲ್ಲರೂ ಕುಮಾರಸ್ವಾಮಿನ ಕೈಕಾಲು ಹಿಡ್ಕೊಂಡನ ಇಲ್ಲಿ ಫ್ಯಾಕ್ಟ್ರಿಗಳು ತರ್ತೀವಿ. ಸರ್ಕಾರ ರಾಜ್ಯ ಸರ್ಕಾರದವರು ಸ್ಥಳ ಕೊಡಬೇಕು. ಇದು ದಯಮಾಡಿ ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರೆಲ್ಲರೂ ಅರ್ಥ ಮಾಡ್ಕೋಬೇಕು. ಕುಮಾರಸ್ವಾಮಿ ಅವರು ಕೇಂದ್ರದಾಗ ಮಂತ್ರಿ ಇದ್ದಾರೆ, ನಮಗ್ ಫ್ಯಾಕ್ಟ್ರಿ ಬೇಕು, ನನಗೂ ಬೇಕು ಫ್ಯಾಕ್ಟ್ರಿ. ನನ್ನ ಕ್ಷೇತ್ರದಲ್ಲಿ ಮೂರು ಸಾವಿರ ಎಕರೆ ಅಂತಂದ್ರೆ ಕೈಗಾರಿಕಾ ಸ್ಥಾಪನೆ ಮಾಡಿದ್ದಾರೆ, ಕೆಮಿಕಲ್ ಫ್ಯಾಕ್ಟ್ರಿಗಳು ಕೊಟ್ಟಾರ, ನಾವು ಸಾಯ್ಲಕತ್ತೀವಿ. ವಿಧಾನಸೌಧದಾಗ ಅನೇಕ ಸಲ ಈ ವಿಷಯನ ಹೇಳಿದ್ದದ. ನಾನು ಹೇಳಿದ ಕುಮಾರಸ್ವಾಮಿ ಅವರಿಗೆ, ಅಣ್ಣ ನನ್ನ ಭಾಗದಾಗ ಏನಪ್ಪ ಅಂತಂದ್ರೆ ನೀವು ಮಂತ್ರಿ ಆದದಕ್ಕೆ ಬಹಳ ಖುಷಿ ಆಗ್ಯಾರ ಅಂತ ನಮ್ಗೆಲ್ಲ ಕುಂದಿರಿಸಿ ಹೇಳಿದ್ರು. ನಾನು ಈ ಭಾಗದಾಗ ಏನೇನು ಬರ್ತದ ಮೊದಲು ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕಕ್ಕೆ ಕೊಡ್ತೀನಿ, ಆದ್ರೆ ಇಲ್ಲಿ ಇರ್ತಕ್ಕಂಥ ಸರ್ಕಾರ ನನಗೆ ಸ್ಪಂದನೆ ಮಾಡಲ್ಲ. ಯಾಕೆ ಸ್ಪಂದನೆ ಮಾಡಲ್ಲ ಅಂತಂದ್ರೆ, ಇಲ್ಲಿ ಏನಾದ್ರೂ ಫ್ಯಾಕ್ಟ್ರಿಗಳನ್ನ ಕುಮಾರಸ್ವಾಮಿ ಅವರು ತಂದ್ರೆ ಈ ಭಾಗದ ಜನ ಏನಪ್ಪ ಅಂದ್ರೆ ಅವರಿಗೆ ಪೂಜ್ಯ ರೂಪದಲ್ಲಿ ನೋಡಿ ಮತಗಳಾಗಿ ಪರಿವರ್ತನೆ ಆಗ್ತದಂತ ತಿಳ್ಕೊಂಡು ಕಾಂಗ್ರೆಸ್ ಸರ್ಕಾರಕ್ಕೆ ಭಯ ಇದೆ, ಅದಕ್ಕೆ ಅವ್ರು ನಮಗೆ ಸ್ಥಳ ಕೊಡಂಗಿಲ್ಲ.